ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಸ್ಪರ್ಧಾರ್ಥಿಗಳ ಹಿಂದಿನ ವಿಡಿಯೋದಲ್ಲಿ ಇದೀಗಾಗಲೇ ನಾವು ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿಯ ಭಾಗ ಒಂದನ್ನು ನೋಡಿದ್ದೇವೆ. ಅದರಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ ಯಾವ ರೀತಿಯಾಗಿ ಪ್ರಾಣಿಗಳಲ್ಲಿ ಆಗುತ್ತೆ ಅನ್ನೋದು ನೋಡಿದ್ವಿ. ಹಿಂದಿನ ತರಗತಿಯಲ್ಲಿ ಪ್ರಾಣಿಗಳ ಸಂತಾನೋತ್ಪತ್ತಿಯಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿ ಯಾವ ರೀತಿಯಾಗಿ ಆಗುತ್ತೆ ಎಂಬುದರ ಬಗ್ಗೆ ಹಿಂದಿನ ತರಗತಿಯಲ್ಲಿ ಸಂಪೂರ್ಣ ತಿಳ್ಕೊಳ್ತಾ ಹೋಗ್ತೇವೆ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ತರಗತಿಗಳ ಬಗ್ಗೆ ನಿಮಗೆ ಮೊದಲೇ ನೋಟಿಫಿಕೇಶನ್ ಸಿಗುತ್ತೆ ಅಂತ ಹೇಳ್ತಾ ಈಗ ತರಗತಿಯನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಹಿಂದಿನ ತರಗತಿಯಲ್ಲಿ ನಾವು ಏನು ಮಾಡಿದ್ವಿ ಅನ್ನೋದ್ರ ಬಗ್ಗೆ ಒಂದು ಇಷ್ಟು ಕ್ವಿಕ್ ರಿವಿಷನ್ ಕೊಟ್ಬಿಡ್ತೇನೆ. ಸೊ ಅದಾದ ನಂತರ ಅವುಗಳ ಒಂದು ಬೇಸ್ಡ್ ಮೇಲೆ ಸೊ ಮುಂದಿನ ಪಾಠವನ್ನು ಮಾಡ್ತಾ ಹೋಗ್ತೀನಿ. ಸೊ ಮೊದಲಿಗೆ ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿಯಲ್ಲಿ ಸಂತಾನೋತ್ಪತ್ತಿಯಲ್ಲಿ ಎರಡು ವಿಧಾನಗಳಿದಾವೆ ಅಂತ ಹೇಳಿದ್ದೆ. ಯಾವ್ಯಾವುದು? ಒಂದು ಲೈಂಗಿಕ ಸಂತಾನೋತ್ಪತ್ತಿ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿ. ಅದರಲ್ಲಿ ಪ್ರಮುಖವಾಗಿ ನಿನ್ನೆ ಏನು ನೋಡಿದ್ವಿ, ಲೈಂಗಿಕ ಸಂತಾನೋತ್ಪತ್ತಿ ಅಂತಂದರೆ ಏನು? ಅದರಲ್ಲಿ ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಗಂಡು ಸಂತಾನೋತ್ಪತ್ತಿ ಅಂಗಗಳ್ಯಾವು, ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳ್ಯಾವು, ಮತ್ತು ಲೈಂಗಿಕ ಸಂತಾನೋತ್ಪತ್ತಿ ಅಂತಂದರೆ ಏನೆಂಬುದ್ರ ಬಗ್ಗೆ ಸಂಪೂರ್ಣ ತಿಳಿಸ್ಕೊಟ್ಟಿದ್ದೆ. ಜೊತೆಗೆ ಗಂಡು ಸಂತಾನೋತ್ಪತ್ತಿ ಅಂಗಗಳಲ್ಲಿ ಪ್ರಮುಖವಾಗಿ ಆ ಅಂಗಗಳು ಯಾವ್ಯಾವ ಬರ್ತವೆ, ಸೊ ಏನೇನೆಲ್ಲ ಪ್ರಕ್ರಿಯೆಗಳು ಮಾಡ್ತವೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಅದಾದ ನಂತರ ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳು ಯಾವ್ಯಾವು, ಅಲ್ಲಿ ಯಾವೆಲ್ಲ ಲಿಂಗಾಣುಗಳು ಬರ್ತವೆ ಎಂಬುದರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಆ ಲಿಂಗಾಣುಗಳು ಸೇರಿ ನಿಷೇಚನ ಯಾವ ಯಾವ ರೀತಿಯ ಪ್ರಕ್ರಿಯೆ ಆಗುತ್ತೆ, ಅದ್ರ ಜೊತೆಗೆ ಯುಗ್ಮಜ ಯಾವ ರೀತಿಯಾಗಿ ರಚನೆ ಆಗುತ್ತೆ, ಅದಾದ ನಂತರ ಭ್ರೂಣ ಯಾವ ರೀತಿಯಾಗಿ ಬೆಳೀತಾ ಹೋಗುತ್ತೆ ಎಂಬುದರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇನ್ನು ಅದಾದ ನಂತರ ಪ್ರಮುಖವಾಗಿ ನಿಷೇಚನದ ಬಗ್ಗೆ ಹೇಳಬೇಕಾದ್ರೆ ನಿಷೇಚನದಲ್ಲಿ ಎರಡು ರೀತಿಯ ವಿಧಗಳಿದ್ದಾವೆ. ಒಂದು ಆಂತರಿಕ ನಿಷೇಚನ, ಮತ್ತೊಂದು ಬಾಹ್ಯ ನಿಷೇಚನ ಬಗ್ಗೆ ಸಹ ಸಂಪೂರ್ಣವಾಗಿ ಹಿಂದಿನ ತರಗತಿಯಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಇದಾದ ನಂತರ ಕಪ್ಪೆಗಳಲ್ಲಿ ಯಾವ ರೀತಿಯಾಗಿ ಈ ನಿಷೇಚನ ಒಂದು ಹೊಸ ಒಂದು ಮರಿಗೆ ಜನ್ಮ ಕೊಡ್ತಾ ಹೋಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಅದಾದ ನಂತರ ಭ್ರೂಣದ ಅಭಿವೃದ್ಧಿ ಹೇಗಾಗುತ್ತೆ, ಸೊ ನಿಷೇಚನ ಆಗಿ ಯುಗ್ಮಜವಾಗಿ ಪರಿವರ್ತನೆ ಆದಮೇಲೆ ಅದು ಅಂಡಾಶಯವಾಗಿ ಭ್ರೂಣ ಯಾವ ರೀತಿ ಆಗುತ್ತೆ, ಭ್ರೂಣ ಆದಮೇಲೆ ಮಗು ಮಗು ಯಾವ ರೀತಿಯಾಗಿ ಮಗುವಿಗೆ ಯಾವ ರೀತಿಯಾಗಿ ತಾಯಿ ಜನ್ಮ ಕೊಡ್ತಾಳೆ ಎಂಬುದ್ರ ಬಗ್ಗೆ ಸಹ ಸಂಪೂರ್ಣವಾಗಿ ಹಿಂದಿನ ತರಗತಿಯಲ್ಲಿ ಚಿತ್ರಗಳ ಮುಖಾಂತರ ಎಕ್ಸ್ಪ್ಲೈನ್ ಮಾಡಿದ್ದೆ. ಅದಾದ ನಂತರ ಸೊ ಒಂದಿಷ್ಟು ಒಂದು ಕೆಲವೊಂದಿಷ್ಟು ಸಣ್ಣ ಡೌಟ್ ಬಗ್ಗೆ ಏನಂತಂದರೆ, ಕೋಳಿಗಳು ಸಹ ಶಿಶುಗಳಿಗೆ ಜನ್ಮ ನೀಡ್ತವೆ, ಆದರೆ ಅವು ಮನುಷ್ಯರ ಥರ ಹಸುಗಳ ಥರ ಇರಲ್ಲ. ಹಾಗಾದರೆ ಅವು ಯಾವ ರೀತಿಯಾಗಿ ಜನ್ಮವನ್ನು ಕೊಡ್ತವೆ ಎಂಬುದ್ರ ಬಗ್ಗೆ ಸಹ ನಾನು ಹಿಂದಿನ ತರಗತಿಯಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೆ. ಅದಾದ ನಂತರ ಹೆವಿ ಇಂಪಾರ್ಟೆಂಟ್ ಆಗಿ ಅಂಡಜ ಮತ್ತು ಜರಾಯುಜ ಪ್ರಾಣಿಗಳ ಬಗ್ಗೆ ಹೇಳಿದ್ದೆ. ಸೊ ಇಲ್ಲಿ ನಿಮಗೆ ಹೆಚ್ಚಿನ ಒಂದು ಮಾಹಿತಿ ಇಲ್ಲ, ಆದರೆ ಜಸ್ಟ್ ಅಂಡಜ ಮತ್ತು ಜರಾಯುಜ ಪ್ರಾಣಿಗಳ ಬಗ್ಗೆ ಒಂದು ಇಂಟ್ರಡಕ್ಷನ್ನ ಕೊಟ್ಟಿದ್ದಾರೆ, ಆ ಒಂದು ಪ್ರಾಣಿಗಳಂತಂದರೆ ಏನು ಅನ್ನೋದ್ರ ಬಗ್ಗೆ. ಸೊ ಹೆಸರಲ್ಲೇ ಇರುವಂತೆ ಅಂಡಜ, ಅಂಡ ಅಂತಂದರೆ ಮೊಟ್ಟೆ. ಸೊ ಯಾವ ಪ್ರಾಣಿ ಮೊಟ್ಟೆ ಇಡುವ ಮೂಲಕ ಮತ್ತೊಂದು ಪ್ರಾಣಿಗೆ ಜನ್ಮವನ್ನು ಕೊಡುತ್ತೆ ಅವುಗಳನ್ನು ನಾವೇಂತ ಕರಿತೀವಿ, ಅಂಡಜ ಪ್ರಾಣಿಗಳು ಅಂತ ಕರಿತಾ ಹೋಗ್ತೀವಿ. ಇನ್ನು ಯಾವ ಪ್ರಾಣಿ ಮರಿಗಳಿಗೆ ಜನ್ಮ ನೀಡುವ ಮೂಲಕ ಸಂತಾನೋತ್ಪತ್ತಿ ಮಾಡುತ್ತೋ ಅಂಥ ಪ್ರಾಣಿಗಳನ್ನು ನಾವು ಜರಾಯುಜ ಅಂತ ಕರಿತಾ ಹೋಗ್ತೀವಿ. ಸೊ ಇಂಗ್ಲೀಷಲ್ಲಿ ವೈವಿಫೆರಸ್ ಜರಾಯುಜ ಅಂತಂದರೆ, ಮತ್ತೆ ಅಂಡಜ ಇಡುವಂಥದ್ದು ಮೊಟ್ಟೆಗಳನ್ನ ಇಟ್ಟರೆ ಅದನ್ನ ಓವಿಪ್ಯಾರಸ್ ಅಂತ ಕರಿತಾ ಹೋಗ್ತೀವಿ. ಸೊ ಬೆಸ್ಟ್ ಎಕ್ಸಾಂಪಲ್ನು ಸಹ ನಾನು ಕೊಟ್ಟಿದ್ದೆ. ಸೊ ಮರಿಗಳಿಗೆ ಜನ್ಮ ಕೊಡೋದು ಯಾವುದು? ಬೆಸ್ಟ್ ಎಕ್ಸಾಂಪಲ್ ನಾಯಿಗಳಾಗಿರ್ಬೋದು, ಮಾನವರಾಗಿರ್ಬೋದು, ಅವರೆಲ್ಲ ಎಂಥ ಎಂಥ ಪ್ರಾಣಿಗಳು? ಜರಾಯುಜ ಪ್ರಾಣಿಗಳು. ಇನ್ನು ಕೋಳಿ ಎಂಥ ಪ್ರಾಣಿ? ಕೋಳಿ ಮೊಟ್ಟೆಗಳನ್ನ ಇಡುತ್ತೆ. ಸೊ ಮೊಟ್ಟೆಗಳನ್ನಿಟ್ಟು ಪ್ರಾಣಿಗಳನ್ನು ಮಾಡೋದ್ರಿಂದ ಎಂಥ ಪ್ರಾಣಿ ಆಗುತ್ತೆ? ಅಂಡಜ ಪ್ರಾಣಿಗಳಂತ ಕರಿತಾ ಹೋಗ್ತೀವಿ. ಸೊ ಎಕ್ಸಾಂಪಲ್ ಸಮೇತ ಹೇಳಿದ್ದೀನಿ, ಆದರೆ ಇದು ಮುಂದಿನ ತರಗತಿಗಳಲ್ಲಿ ನಿಮಗೆ ಈಸಿಯಾಗಿ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ಕಪ್ಪೆಯಲ್ಲಿ ಯಾವ ರೀತಿಯಾಗಿ ಸಂತಾನೋತ್ಪತ್ತಿ ಆಗುತ್ತೆ, ಆದರೆ ನಾವಲ್ಲಿ ಇಂಪಾರ್ಟೆಂಟಾಗಿ ಏನು ತಿಳ್ಕೊಬೇಕಂತಲೂ ಹೇಳಿದ್ದೆ. ಸೊ ಏನು ತಿಳ್ಕೊಬೇಕಿತ್ತು? ರೂಪ ಪರಿವರ್ತನೆ ಅಂತಂದರೆ ಏನು ಅದ್ರ ಬಗ್ಗೆ ಸಹ ನಾನು ಹಿಂದಿನ ತರಗತಿ ತಿಳಿಸಿದ್ದೇನೆ. ಸೊ ನಿಮಗೆ ಟೆಟ್ನಲ್ಲಿ ಈ ಒಂದು ವಿಷಯದ ಮೇಲೆ ನಿಮಗೆ ಹೆಚ್ಚಾಗಿ ಕೇಳ್ತಾ ಹೋಗ್ತಾರೆ. ಸೊ ಈಗ ನಾವೇನು ಮಾಡ್ತಾ ಹೋಗ್ತೀವಿ ಅಂತಂದರೆ ಅಲೈಂಗಿಕ ಸಂತಾನೋತ್ಪತ್ತಿ ಭಾಗದ ಬಗ್ಗೆ ಹಿಂದಿನ ತರಗತಿ ತಿಳ್ಕೊಳ್ತಾ ಹೋಗ್ತೀವಿ. ಏನು ಅಲೈಂಗಿಕ ಸಂತಾನೋತ್ಪತ್ತಿ ಅಂತಂತಂದರೆ ಇಲ್ಲಿ ಯಾವುದಾದರೂ ಒಂದು ಭಾಗ ಮಾತ್ರ ಅಲ್ಲಿ ಆಕ್ಟಿವೇಟ್ ಆಗ್ತಾ ಹೋಗುತ್ತೆ. ಆಕ್ಟಿವೇಟ್ ಅಂತಂದರೆ ಫಾರ್ ಎಕ್ಸಾಂಪಲ್ ಈಗ ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಅಲ್ಲಿ ಹೆಣ್ಣು ಲಿಂಗಾಣು ಇರಬೇಕಿತ್ತು, ಗಂಡು ಲಿಂಗಾಣು ಇರಬೇಕಿತ್ತು. ಆದರೆ ಇಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಏನಾಗುತ್ತೆ ಅಂತಂದರೆ ಯಾವುದಾದ್ರೂ ಒಂದು ಲಿಂಗಾಣು ಇದ್ರೆ ಸಾಕು, ಅಥವಾ ಅದು ಬೇರೆ ಬೇರೆ ರೀತಿಯಾಗಿ ಏನು ಜೀವಕೋಶಗಳು ವಿದಳನ ಆಗೋ ಆಗೋ ಥರ, ಸೊ ಈ ರೀತಿಯಾಗಿ ಬೇರೆ ಬೇರೆ ರೀತಿಯಾಗಿ ಸಂತಾನೋತ್ಪತ್ತಿ ಆಗ್ತಾ ಹೋಗುತ್ತೆ. ಸೊ ಎಲ್ಲಿ ಆಗ್ತಾ ಹೋಗ್ತವೆ ಇವು, ಯಾವ ಪ್ರಾಣಿಗಳಲ್ಲಿ ಆಗ್ತಾ ಹೋಗ್ತವೆ ಅಂತಂದರೆ ಹಿಂದಿನ ತರಗತಿಯಲ್ಲಿ ನಾವು ಯಾವ ತಿಳ್ಕೊಳ್ತೀವಿ ಅಂತಂದರೆ ಅಮೀಬಾ ಮತ್ತು ಹೈಡ್ರೋಗಳ ಬಗ್ಗೆ ಮಾತ್ರ ತಗೋ ತಿಳ್ಕೊಳ್ತೀವಿ, ಹೈಡ್ರಾಗಳ ಬಗ್ಗೆ ಮಾತ್ರ ತಿಳ್ಕೊಳ್ತೀವಿ. ಅಮೀಬಾದಂತಹ ಸೂಕ್ಷ್ಮ ಜೀವಿಗಳು ಮತ್ತು ಹೈಡ್ರಾ ಹೈಡ್ರಾದಂತಹ ಸಣ್ಣ ಪ್ರಾಣಿಗಳ ಬಗ್ಗೆ, ಅವುಗಳಲ್ಲಿ ಯಾವ ರೀತಿಯಾಗಿ ಸಂತಾನೋತ್ಪತ್ತಿ ಆಗುತ್ತೆ ಎಂಬುದರ ಬಗ್ಗೆ ಹಿಂದಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗ್ತೀವಿ. ಸೊ ನಾನು ಇದ್ರ ಬಗ್ಗೆ ಹೆಚ್ಚಾಗಿ ತಿಳ್ಸೋಕೆ ಹೋಗೋದಿಲ್ಲ. ಸೊ ಏನಕ್ಕೆ ಅಂದರೆ ನಿಮಗೆ ಇಲ್ಲಿಂದ ಬರುವಂಥದ್ದು ಕೇವಲ ಒಂದು ಅಂಕ, ಆದರೆ ಅಲ್ಲಿ ಎಂಥ ಸಂತಾನೋತ್ಪತ್ತಿ ನಡೆಯುತ್ತೆ ಅನ್ನೋದನ್ನ ಚಿತ್ರಗಳ ಮುಖಾಂತರ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ಇಲ್ಲೊಂದು ಜೀವಿ ಇದೆ, ಈ ಜೀವಿಯನ್ನು ನಾವು ಹೈಡ್ರಾ ಅಂತ ಕರಿತಾ ಹೋಗ್ತೀವಿ. ಈ ಹೈಡ್ರಾದಲ್ಲಿ ನೋಡಿ ಮೊದಲಿಗೆ ಈ ಒಂದು ಭಾಗದಲ್ಲಿ, ಸೊ ಈ ಒಂದು ಭಾಗದಲ್ಲಿ ಸ್ವಲ್ಪ ಒಂದು ಭಾಗ ಹೊರಗಡೆ ಬರ್ತಾ ಇದೆ. ಸೊ ಇಲ್ಲಿ ಏನೋ ಆಗ್ತಾ ಇದೆ ನೆಕ್ಸ್ಟ್ ಪ್ರಕ್ರಿಯೆಯಲ್ಲಿ, ಈ ಒಂದು ಪ್ರಕ್ರಿಯೆಯಲ್ಲಿ ಏನೋ ಹೊಸ ಒಂದು ಜೀವಿ ಉತ್ಪತ್ತಿ ಆಗ್ತಾ ಹೋಗ್ತಾ ಇದೆ. ಇಲ್ಲಿ ಯಾವ ಪ್ರಕ್ರಿಯೆ ನಡೀತಾ ಇದೆ? ಸೊ ನಾವಿಲ್ಲಿ ಯಾವ ರೀತಿಯಾಗಿ ನೋಡ್ತಾ ಹೋಗ್ಬೋದು? ಫಾರ್ ಎಕ್ಸಾಂಪಲ್ ಇದೊಂದು ಸಸ್ಯ ಅಂತ ಅಂದ್ಕೊಂಡಿದ್ರೆ ಈ ಸಸ್ಯದಲ್ಲಿ ಒಂದು ಭಾಗ ಹೊರಗಡೆ ಬರ್ತಾ ಇದೆ, ಅದು ಮೊಗ್ಗಾಗ್ತಾ ಇದೆ. ಸೊ ಮೊಗ್ಗಾಗಿ ಅದು ಮತ್ತೊಂದು ಅದೇ ರೀತಿಯಾದಂಥ ಸಸ್ಯ ಆಗೋಕ್ಕೆ ಹೋಗ್ತಾ ಇದೆ ಅಂತಂದ್ರೆ ಇದು ಎಂಥ ಪ್ರಕ್ರಿಯೆ? ಮೊಗ್ಗುವಿಕೆ ಪ್ರಕ್ರಿಯೆ. ಯಾವ ಪ್ರಾಣಿಯಲ್ಲಿ? ಹೈಡ್ರಾದಲ್ಲಿ. ಸೊ ನೀವು ಎರಡ್ ಸಾವಿರದ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟೆಟ್ ಪತ್ರಿಕೆ ಒಂದು ಅಥವಾ ಪತ್ರಿಕೆ ಎರಡರಲ್ಲಿ ತೆಗೆದು ನೋಡೋದಾದ್ರೆ ಅಲ್ಲಿ ಹೈಡ್ರಾದಲ್ಲಿ ಎಂತಹ ಅಲೈಂಗಿಕ ಸಂತಾನೋತ್ಪತ್ತಿ ಆಗುತ್ತೆ ಅಂತ ಕೇಳಿದ್ದಾರೆ. ಸೊ ಹೈಡ್ರಾದಲ್ಲಿ ಎಂತಹ ಅಲೈಂಗಿಕ ಸಂತಾನೋತ್ಪತ್ತಿ ಆಗುತ್ತೆ ಅಂದರೆ ಸೊ ಅದು ಮೊಗ್ಗುವಿಕೆ ಅಂತ ಆಗುತ್ತೆ. ಸೊ ಅಲ್ಲಿ ಹಲವಾರಷ್ಟು ಎಕ್ಸಾಂಪಲ್ಸ್ನ ಕೊಟ್ಟಿರ್ತಾರೆ. ಸೊ ಯಾಕಂದರೆ ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಹಲವಾರು ವಿಧಾನಗಳಿದ್ದಾವೆ. ಸೊ ತುಂಡಾಗುವಿಕೆ ಆಗ್ಬೋದು, ಮೊಗ್ಗುವಿಕೆ ಆಗ್ಬೋದು, ದ್ವಿದಳ ದ್ವಿದಳ ವಿಭಜನೆ ಆಗ್ಬೋದು. ಸೊ ಈ ರೀತಿಯಾಗಿ ಹಲವಾರು ವಿಧಗಳಿದ್ದಾವೆ. ಸೊ ಅದರಲ್ಲಿ ಮೊಗ್ಗುವಿಕೆ ಅನ್ನೋ ಒಂದು ಎಕ್ಸಾಂಪಲು, ಅದು ಯಾವ್ದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದರೆ ಹೈಡ್ರಾಗೆ. ಸೊ ನಿಮಗಿಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ಸೊ ಇದು ಸಸ್ಯಗಳಲ್ಲೂ ಸಹ ಮೊಗ್ಗುವಿಕೆ ಅನ್ನೋದಿದೆ, ಎಲ್ಲಿ? ಸೊ ಈಸ್ಟ್ನಲ್ಲಿ. ಸೊ ಅದನ್ನು ಸಹ ನಾನು ಇಲ್ಲಿ ಹೈಲೈಟ್ ಮಾಡಿದ್ದೇನೆ. ಸೊ ಈಸ್ಟ್ನಲ್ಲೂ ಸಹ ಮೊಗ್ಗುವಿಕೆಯ ಸಂತಾನೋತ್ಪತ್ತಿಯೇ ನಡೀತಾ ಹೋಗುತ್ತೆ. ಈಸ್ಟ್ ಸಹ ಒಂದು ಅಲೈಂಗಿಕ ಸಂತಾನ ಅಲೈಂಗಿಕ ಸಂತಾನೋತ್ಪತ್ತಿಯೇ, ಅದು ಸಸ್ಯಗಳಲ್ಲಿ ಆದರೆ ಪ್ರಾಣಿಗಳಲ್ಲಿ ಹೈಡ್ರಾ ಆಗ್ತಾ ಹೋಗುತ್ತೆ.
ಸೊ ಅಂದರೆ ಸೊ ನೀವಿಲ್ಲಿ ಟೆಟ್ನ ದೃಷ್ಟಿಕೋನದಿಂದ ಏನು ನೆನ್ಪಿಟ್ಕೋಬೇಕು, ಹೈಡ್ರಾದಲ್ಲಿ ಎಂತಹ ಒಂದು ಸಂತಾನೋತ್ಪತ್ತಿ ಆಗುತ್ತೆ, ಅದು ಅಲೈಂಗಿಕ ಸಂತಾನೋತ್ಪತ್ತಿಯನ್ನು ನಡಿಬೇಕು. ಮತ್ತು ಅದು ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಎಂತಹ ಒಂದು ಸಂತಾನೋತ್ಪತ್ತಿ ಅಂತಂದರೆ ಮೊಗ್ಗುವಿಕೆ ಅನ್ನೋದು ನೆನ್ಪಿಟ್ಕೋಬೇಕು. ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿ ಅಂತಂದರೆ ಏನು, ಒಂದೇ ಪೋಷಕ ಜೀವಿಯನ್ನು ಮಾತ್ರ ಒಳಗೊಂಡಿರುವ ಪ್ರಕಾರವನ್ನು ಸಂತಾನೋತ್ಪತ್ತಿಯನ್ನು ಅಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರಿತಾ ಹೋಗ್ತೀವಿ. ಈಗಾಗಲೇ ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲೇ ಹೇಳಿದ್ದೇನೆ, ಅಲೈಂಗಿಕ ಸಂತಾನೋತ್ಪತ್ತಿ ಅಂತಂದರೆ ಏನು ಅಂತ. ಹಾಗಾದರೆ ಹೈಡ್ರಾದಲ್ಲಿ ಎಂತಹ ಒಂದು ಸಂತಾನೋತ್ಪತ್ತಿ ನಡೀತೆ ಅನ್ನೋದು ನಿಮ್ಗೆ ಸಂಪೂರ್ಣ ಗೊತ್ತಾಯಿತು. ಇನ್ನು ನೆಕ್ಸ್ಟ್ ನಾವು ಯಾವ್ದು ನೋಡ್ತಾ ಹೋಗ್ತೀವಿ ಅಂತಂದರೆ ಅಮೀಬಾ. ಸೊ ನೀವು ಈ ಒಂದು ಆಕೃತಿಯನ್ನು ನೋಡ್ಬೋದು. ಸೊ ಆಕೃತಿಗೆ ಆಕೃತಿ ಅಂತಂದರೆ ಅಮೀಬಾಗೆ ನಮಗೆ ಯಾವುದೇ ಒಂದು ರಚನೆ ಇಲ್ಲ ಅನ್ನೋದು ನಮಗೆ ಗೊತ್ತು. ಆದರೆ ಅಮೀಬಾ ಎಂಥ ಜೀವಿ ಅನ್ನೋದು ನಮಗೆ ಗೊತ್ತು. ಎಂಥ ಜೀವಿ? ಏಕಕೋಶೀಯ ಜೀವಿ. ಸೊ ಈ ಏಕಕೋಶೀಯ ಜೀವಿ ಏನಾಗ್ತಾ ಇದೆ, ಮುಂದಿನ ಒಂದು ಬ ಒಂದು ಇಲ್ಲಿ ಎ ಇದೆ. ಸೊ ಮುಂದಿನ ಹಂತದಲ್ಲಿ ಏನಾಗ್ತಾ ಇದೆ, ಇಲ್ಲಿ ವಿಭಜನೆ ಹೊಂದ್ತಾ ಇದೆ. ಸೊ ಡಿವೈಡ್ ಆಗ್ತಾ ಇದೆ. ಸೊ ಒಂದು ಏನಿದ್ದು ಎರಡಾಗ್ತಾ ಇದೆ. ಏನು ಡಿವೈಡ್ ಆಗ್ತಾ ಇದೆ? ಕೋಶ ವಿಭಜನೆ ಆಗ್ತಾ ಇದೆ. ವಿಭಜನೆ ಹೊಂದುತ್ತಿರುವಂಥ ಕೋಶ ಕೇಂದ್ರ ಆಗ್ತಾ ಇದೆ. ಮುಂದಿನ ಇದರಲ್ಲಿ ಏನಾಗ್ತಾ ಇದೆ, ಕೋಶ ವಿಭಜನೆ ಜೊತೆಗೆ ಈ ದೇಹವು ಸಹ ವಿಭಜನೆ ಆಗ್ತಾ ಹೋಗ್ತಾ ಇದೆ. ಸೊ ದೇಹ ವಿಭಜನೆ ಆದ ನಂತರ ತದನಂತರ ಏನಾಗುತ್ತೆ, ಇವು ಮರಿ ಅಮೀಬಾಗಳಾಗ್ತಾ ಇದ್ದಾವೆ. ಅಂತಂದ್ರೆ ದೇಹ ಸಂಪೂರ್ಣವಾಗಿ ವಿಭಜನೆ ಆಗ್ತಾ ಇದೆ. ಅಂತಂದ್ರೆ ಒಂದಿದ್ದಿದ್ದು ಏನಾಯಿತು, ಎರಡಾಗಿ ವಿದಳನ ಆಯಿತು, ವಿಭಾಗ ಆಯಿತು. ಅದನ್ನು ನಾವೆಂತ ಕರಿತೀವಿ, ದ್ವಿವಿದಳನ. ಸೊ ಒಂದರಲ್ಲಿ ಎಷ್ಟಾಗುತ್ತೆ, ಒಂದರಲ್ಲಿ ಎರಡು ಅಮೀಬಾಗಳಾಗ್ತಾ ಹೋಗ್ತವೆ. ಅದಕ್ಕೆ ಏನಂತ ಕರಿತೀವಿ, ದ್ವಿವಿಬಳನ ವಿದಳನ ಅಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರಿತಾ ಹೋಗ್ತೀವಿ. ಎಲ್ಲಿ ನಮಗೆ ಇದ್ರಲ್ಲಿ ಎಲ್ಲಿ ಕಂಡು ಬರ್ತಾ ಹೋಗುತ್ತೆ, ಅಮೀಬಾದಲ್ಲಿ ಮಾತ್ರ. ಹಾಗಾದ್ರೆ ನಿಮಗೆ ಸರಿಯಾಗಿ ನೆನಪಿರಬೇಕಾಗಿರುವಂಥದ್ದೇನು, ಅಮೀಬಾದಲ್ಲಿ ಎಂತಹ ಅಲೈಂಗಿಕ ಸಂತಾನೋತ್ಪತ್ತಿ ನಡೀತೆ ಅಂತಂದ್ರೆ ದ್ವಿವಿದಳನ. ಹೈಡ್ರಾದಲ್ಲಿ ಎಂತಹ ಸಂತಾನೋತ್ಪತ್ತಿ ನಡೆಯುತ್ತೆ ಅಂತಂದ್ರೆ ಅದು ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಮೊಗ್ಗುವಿಕೆಯ ಸಂತಾನೋತ್ಪತ್ತಿಯಾಗಿ ಅಲ್ಲಿ ಸಂತಾನೋತ್ಪತ್ತಿ ನಡೀತಾ ಹೋಗುತ್ತೆ. ಸೊ ಇದಿಷ್ಟನ್ನ ತಿಳ್ಕೊಂಡ್ರೆ ಸಾಕು. ಸೊ ಅಲ್ಲಿ ಯಾವ ರೀತಿ ಕೋಶ ವಿಭಜನೆ ಆಗುತ್ತೆ ಅನ್ನೋದನ್ನ ಕೊಟ್ಟಿದ್ದಾರೆ. ಸೊ ಇದನ್ನ ನಾನು ಎಕ್ಸ್ಪ್ಲೈನ್ ಮಾಡಿದ್ನೇ ಇಲ್ಲಿ ಇಷ್ಟೊತ್ತು ಕೊಟ್ಟಿರುವಂಥದ್ದು. ಏನಾಗುತ್ತೆ, ಅಮೀಬಾ ಒಂದು ಏಕಕೋಶ ಜೀವಿ ಅಂತ ಗೊತ್ತು. ಅದು ಏನಾಗುತ್ತೆ, ವಿಭಜನೆಯಾಗಿ ಎರಡು ಕೋಶ ಕೇಂದ್ರಗಳಾಗಿ ಬ ಬದಲಾವಣೆ ಆಗುತ್ತೆ. ಆ ಎರಡು ಕೋಶ ಕೇಂದ್ರಗಳಾಗಿದ್ದೇನಾಗುತ್ತೆ, ಎರಡು ದೇಹಗಳನ್ನಾಗಿ ಬ ಬದಲಾವಣೆ ಮಾಡ್ಕೊಳ್ತಾ ಹೋಗುತ್ತೆ. ಹೀಗೆ ಪ್ರತಿ ಭಾಗವು ಒಂದೊಂದು ಕೋಶ ಕೇಂದ್ರವನ್ನು ಪಡೆಯುತ್ತೆ. ಅಂತಿಮವಾಗಿ ಪೋಷಕ ಅಮೀಬಾದಿಂದ ಎರಡು ಅಮೀಬಾಗಳು ಹುಟ್ಟುತ್ತವೆ. ಇದನ್ನು ನಾವೆಂತ ಕರಿತೀವಿ, ದ್ವಿವಿದಳನ ಪ್ರಕ್ರಿಯೆ ಅಂತ ಕೊಡ್ತೀವಿ ಅಂತ ಅಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್, ಈ ರೀತಿಯಾಗಿ ಒಂದು ಜೀವಿ ಎರಡು ಜೀವಿಗಳಾಗಿ ವಿಭಜನೆಯಾಗುವ ಮೂಲಕ ನಡೆಯುವ ಅಲೈಂಗಿಕ ಸಂತಾನೋತ್ಪತ್ತಿಯನ್ನು ದ್ವಿವಿದಳನ ಅಂತ ಕರಿತೀವಿ. ಸೊ ನಾವು ಇಷ್ಟೊತ್ತು ಪಾಠ ಏನು ಓದಿದ್ವೋ ಅದರಲ್ಲಿ ಇಷ್ಟು ಪಾಯಿಂಟ್ ನಾನು ನೆನ್ಪಿಟ್ಕೊಂಡ್ರೆ ಸಾಕು. ಇನ್ನು ಮೊಗ್ಗುವಿಕೆ ಮತ್ತು ದ್ವಿದಳ ದ್ವಿವಿದಳವನ್ನು ಹೊರತುಪಡಿಸಿ ಏಕಪೋಷಕ ಜೀವಿಗಳು ಸಂತಾನೋತ್ಪತ್ತಿ ಮೂಲಕ ಮರಿಗಳನ್ನು ಪಡೆಯುವ ಇತರ ವಿಧಾನಗಳಿವೆ. ಸೊ ಇದರಲ್ಲಿ ಕೇವಲ ದ್ವಿವಿದಳನ ಮತ್ತು ಮೊಗ್ಗುವಿಕೆ ಅಷ್ಟೇ ಅಲ್ಲ, ಹಲವಾರು ವಿಧಾನಗಳಿದ್ದಾವೆ. ನಾನು ಈಗಾಗಲೇ ಹೇಳಿದೆ, ತುಂಡಾಗುವಿಕೆ ಆಗಿರ್ಬೋದು. ಸೊ ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ವಿಧಗಳಿದ್ದಾವೆ.
ಆದರೆ ಈ ಪಾಠದಲ್ಲಿ ಏನು ಕೊಟ್ಟಿದ್ದಾರೆ, ಕೇವಲ ಈ ಎರಡು ವಿಧಾನಗಳ ಬಗ್ಗೆ ಕೊಟ್ಟಿದ್ದಾರೆ. ಇನ್ನು ಮುಂದಿನ ತರಗತಿಗಳಲ್ಲಿ ನಾವು ಬೇರೆ ಬೇರೆ ರೀತಿಯಾದಂತಹ ಅಲೈಂಗಿಕ ಸಂತಾನೋತ್ಪತ್ತಿಗಳ ಬಗ್ಗೆ ತಿಳ್ಕೊಳ್ತಾ ಹೋಗ್ತೀವಿ. ಮುಂದಿನ ತರಗತಿಗಳಂದರೆ ಒಂಬತ್ತು ಹತ್ತನೇ ತರಗತಿಗಳಲ್ಲಿ ತಿಳ್ಕೊಳ್ತಾ ಹೋಗ್ತೀವಿ. ಇನ್ನು ಇಲ್ಲಿ ಡಾಲಿ ಎಂಬ ಎಂಬ ತದ್ರೂಪಿ ಕತೆ ಅಂತ ಇದೆ. ಸೊ ತದ್ರೂಪಿ ಅಂತ ಏನಿಲ್ಲ, ಫಸ್ಟ್ ಟೈಮು ಕ್ಲೋನಿಂಗ್ ಮಾಡಿದ್ದು. ಸೊ ಕ್ಲೋನಿಂಗ್ ಅಂತಂದ್ರೆ ಏನು, ತದ್ರೂಪ ಸೃಷ್ಟಿ ಅಂತಂದ್ರೆ ಏನು ಅಂತಂದ್ರೆ ತನ್ನಂತೆ ಹೋಲುವ ಮತ್ತೊಂದು ಜೀವಿಗೆ ನಾವೆಂತ ಕರಿತೀವಿ, ಕ್ಲೋನಿಂಗ್ ಅಂತ ಕರಿತೀವಿ. ಅಂತಂದ್ರೆ ಕ್ಲೋನಿಂಗ್ ಎನ್ನುವುದು ಒಂದು ಜೀವಕೋಶದ ಯಾವುದೇ ಇತರ ಜೀವಂತ ಭಾಗ ಅಥವಾ ಸಂಪೂರ್ಣ ನಿಖರ ನಕಲಿ ಉತ್ಪಾದನೆ. ನಿಖರ ನಕಲಿ, ನಿಖರವಾಗಿ ಅಂತಂದ್ರೆ ಅದೇ ರೀತಿಯಾಗಿ ನಕಲಿ, ಸೊ ಬೇರೆ ರೀತಿಯ ಬೇರೆಯಂಥದ್ದು. ಸೊ ಇಲ್ಲಿ ನೋಡ್ಬೋದು, ಇಲ್ಲೊಂದು ಡಾಲಿ ಅನ್ನೋದೊಂದು ಕುರಿ ಇದೆ. ಸೊ ಈ ಕುರಿಯಾಗಿ ಇದೇ ರೀತಿಯಾಗಿ ಮತ್ತೊಂದು ಕುರಿ ಉತ್ಪತ್ತಿ ಆಗ್ತಾ ಹೋಗ್ತದೆ. ಸೊ ಅದು ಯಾವ ರೀತಿಯಾಗಿ ಅನ್ನೋದಾದರೆ, ಸೊ ನಿಮಗೆ ಏನು ಪ್ರಶ್ನೆಗಳನ್ನ ಕೇಳ್ಬೋದು ಅಂತಂತಂದರೆ, ಮೊದಲ ತದ್ರೂಪಿಯಾದಂಥ ಕುರಿ ಹೆಸರೇನು ಅಂತ ಕೇಳ್ತಾರೆ. ಸೊ ಯಾವುದದು? ಡಾಲಿ ಎಂಬುವಂಥ ಕುರಿ. ಅದನ್ನು ಯಶಸ್ವಿಯಾಗಿ ಕ್ಲೋನಿಂಗ್ ಮಾಡಿದವರು ಯಾರು ಅಂತ ಕೇಳ್ತಾರೆ. ಸೊ ಯಶಸ್ವಿಯಾಗಿ ಕ್ಲೋನಿಂಗ್ ಮಾಡಿದವರು, ಸೊ ಇದನ್ನ ಇಲ್ಲಿ ಕೊಟ್ಟಿದ್ದಾರೆ ಅವರು. ಸೊ ಯಾರು? ಇಯಾನ್ ವಿಲ್ಮಟ್ ಅಂತ. ಸೊ ಇವರು ಪ್ರಾಣಿಗಳ ಕ್ಲೋನಿಂಗನ್ನು ಮೊದಲ ಬಾರಿಗೆ ಯಶಸ್ವಿಯಾಗಿ ಸ್ಕಾಟ್ಲೆಂಡ್ನ ಎಡಿನ್ಬರ್ಗ್ನಲ್ಲಿನ ರೋಸ್ಲಿನ್ ಇನ್ಸ್ಟಿಟ್ಯೂಟ್ ಇಯಾನ್ ವಿಲ್ಮಟ್ ಮತ್ತು ಅವರ ಸಹೋದ್ಯೋಗಿಗಳು ನಡೆಸ್ತಾರೆ. ಏನು ಈ ತದ್ರೂಪಿ ಕತೆ ಅಂತಂತಂದರೆ, ಸೊ ನಾನೀಗ ಸಿಂಪಲಾಗಿ ಹೇಳ್ತೀನಿ. ಸೊ ಏನು ಕ್ಲೋನಿಂಗ್ ಅಂತಂತಂದರೆ, ಫಾರ್ ಎಕ್ಸಾಂಪಲ್ ಈಗ ಸೊ ಮ ನಮ್ಮ ಒಂದು ಮನುಷ್ಯರಲ್ಲಿ ಅವಳಿ ಮಕ್ಕಳಾದರು ಅಂತ ಕೇಳ್ತಾ ಹೋಗ್ತಾರೆ. ಸೊ ಅವಳಿ ಮಕ್ಕಳು ಸಾಮಾನ್ಯವಾಗಿ ಹೆಚ್ಚಿನ ಸಮಯದಲ್ಲಿ ಯಾವ ರೀತಿಯಾಗಿರ್ತವೆ, ನೋಡೋದಕ್ಕೆ ಒಂದೇ ರೀತಿಯಾಗಿರ್ತವೆ. ಅದನ್ನು ನಾವು ತದ್ರೂಪಿಗಳು ಅಂತ ಕರಿತಾ ಹೋಗ್ತೀವಿ, ಕ್ಲೋನಿಂಗ್ ಅಂತ ಕರಿತಾ ಹೋಗ್ತೀವಿ. ಅದೇ ರೀತಿಯಾಗಿ ಪ್ರಾಣಿಗಳಲ್ಲಿ ಮೊದಲಿಗೆ ಒಂದು ಪ್ರಯೋಗದ ಮೂಲಕ ಯಶಸ್ವಿಯಾದಂಥ ಪ್ರಾಣಿ ಯಾವುದು ಅಂತಂದರೆ ಅದು ಡಾಲಿ ಎನ್ನುವಂಥ ಕುರಿ. ಸೊ ಇಷ್ಟನ್ನು ತಿಳ್ಕೊಂಡ್ರೆ ಸಾಕು. ಕ್ಲೋನಿಂಗ್ ಅಂತಂದರೆ ಒಂದೇ ರೀತಿಯಾಗಿರುವಂಥ ಎರಡು ಜೀವಿಗಳಷ್ಟೇ, ಅಂದರೆ ನಿಖರವಾಗಿರ್ತವೆ, ಆದರೆ ನಕಲಿ, ಬೇರೆ ಬೇರೆ ರೀತಿಯಾಗಿ ಬೇರೆ ಬೇರೆ ಜೀವಿಗಳಾಗಿರ್ತವೆ. ಸೊ ಅದ್ರ ಬಗ್ಗೆ ಸಂಪೂರ್ಣ ಕತೆ ಕೊಟ್ಟಿದ್ದಾರೆ. ಸೊ ನಮಗೆ ಟೆಟ್ನ ದೃಷ್ಟಿಕೋನದಿಂದ ಅಷ್ಟೆಲ್ಲ ಏನೂ ಇಂಪಾರ್ಟೆಂಟ್ ಇಲ್ಲ. ಸೊ ನಾವು ಇಷ್ಟು ಇಷ್ಟು ಒಂದು ಎರಡೂ ತರಗತಿಗಳಲ್ಲಿ ಸೇರಿ ಏನು ಕಲ್ತೀವಿ ಅನ್ನೋದಾದರೆ, ಸೊ ಈ ಕೆಲವೊಂದಿಷ್ಟು ಪದಗಳ ಬಗ್ಗೆ ನಿಮ್ಗೆ ಈಗ ಪರಿಚಯ ಆಗಿರುತ್ತೆ. ಅಲೈಂಗಿಕ ಸಂತಾನೋತ್ಪತ್ತಿ ಅಂತಂದ್ರೆ ಏನು, ದ್ವಿವಿಧಳನ ಅಂತಂದ್ರೆ ಏನು, ಮೊಗ್ಗುವಿಕೆ ಅಂತಂದ್ರೆ ಏನು, ಮೊಟ್ಟೆಗಳು, ಭ್ರೂಣ, ಬಾಹ್ಯ ನಿಷೇಚನ, ನಿಷೇಚನ ಅಂತಂದ್ರೆ ಏನು, ಪಿಂಡ ಯಾವಾಗ ಉತ್ಪತ್ತಿ ಆಗುತ್ತೆ, ಆಂತರಿಕ ನಿಷೇಚನ, ರೂಪ ಪರಿವರ್ತನೆ ಯಾವಾಗುತ್ತೆ, ರೂಪ ಪರಿವರ್ತನೆ ಏಕೆ ನಾವು ರೂಪ ಪರಿವರ್ತನೆ ಅಂತ ಕರಿತೀವಿ, ಅಂಡಜ ಪ್ರಾಣಿಗಳಂತಂದ್ರೆ ಯಾವುವು, ಲೈಂಗಿಕ ಸಂತಾನೋತ್ಪತ್ತಿ ಅಂತಂದ್ರೆ ಏನು, ವೀರ್ಯಾಣುಗಳು, ಜರಾಯುಜ ಪ್ರಾಣಿಗಳು, ಯುಗ್ಮಜ. ಸೊ ಇಲ್ಲಿ ನಾವು ಅಂಡಜ ಪ್ರಾಣಿಗಳು ಮತ್ತು ಜರಾಯುಜ ಪ್ರಾಣಿಗಳ ಬಗ್ಗೆ ತಿಳ್ಕೊಂಡ್ವಿ, ಲೈಂಗಿಕ ಸಂತಾನೋತ್ಪತ್ತಿ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿ ಬಗ್ಗೆ ತಿಳ್ಕೊಂಡ್ವಿ. ಅದರ ಜೊತೆಗೆ ಸೊ ಇಲ್ಲಿ ಕೆಲವೊಂದಿಷ್ಟು ವಿಧಗಳ ಬಗ್ಗೆ, ದ್ವಿದಳನ ಆಗಿರ್ಬೋದು, ಮೊಗ್ಗುವಿಕೆ ಆಗಿರ್ಬೋದು, ಸೊ ಇವುಗಳ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡ್ವಿ. ಸೊ ಈ ಒಂದು ಪಾಠದ ಮೇಲೆ ಕಂಪಲ್ಸರಿಯಾಗಿ ನಿಮಗೆ ಒಂದರಿಂದ ಎರಡು ಅಂಕಗಳು ಬಂದೇ ಬರ್ತವೆ. ಹಾಗಾದ್ರೆ ನಾವು ಇಷ್ಟೊತ್ತು ಈ ಎರಡು ಒಂದು ನಿನ್ನೆ ಮತ್ತು ಹಿಂದಿನ ತರಗತಿಯಲ್ಲಿ ಏನು ತಿಳ್ಕೊಂಡ್ವಿ ಅನ್ನೋದನ್ನ ಈಗ ನೋಡ್ತಾ ಹೋಗೋದಾದ್ರೆ, ಪ್ರಾಣಿಗಳು ಸಂತಾನೋತ್ಪತ್ತಿ ನಡೆಸುವ ವಿಧಾನದಲ್ಲಿ ಎರಡು ವಿಧಾನಗಳಿದ್ದಾವೆ. ಯಾವ್ಯಾವುದು? ಒಂದು ಲೈಂಗಿಕ ಸಂತಾನೋತ್ಪತ್ತಿ, ಮತ್ತೊಂದು ಅಲೈಂಗಿಕ ಸಂತಾನೋತ್ಪತ್ತಿ.
ಇನ್ನು ಗಂಡು ಮತ್ತು ಹೆಣ್ಣು ಲಿಂಗಾಣುಗಳ ಸಮ್ಮಿಲನದಿಂದ ನಡೆಯುವ ಸಂತಾನೋತ್ಪತ್ತಿಯನ್ನು ಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಇನ್ನು ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳಲ್ಲಿ ಏನೇನು ಕಂಡು ಬರ್ತಾ ಹೋಗ್ತವೆ? ಅಂಡಾಶಯಗಳು ಕಂಡು ಬರ್ತವೆ, ಅಂಡಾಣುಗಳು ಕಂಡು ಬರ್ತವೆ, ಮತ್ತು ಗರ್ಭಾಶಯವು ಸಹ ಹೆಣ್ಣು ಸಂತಾನೋತ್ಪತ್ತಿಯ ಅಂಗವಾಗಿದೆ. ಇದರ ಜೊತೆಗೆ ಪುರುಷರ ಸಂತಾನೋತ್ಪತ್ತಿಯ ಅಂಗಗಳಲ್ಲಿ ಏನೇನು ಕಂಡು ಬರ್ತವೆ ಅಂತಂದರೆ ವೃಷಣಗಳು, ವೀರ್ಯನಾಳಗಳು, ಶಿಶ್ನಗಳು ಸಹ ಸೇರಿದವೆ. ಇನ್ನು ಅಂಡಾಶಯವು ಅಂಡಾಣು ಎಂಬ ಕರೆಯಲ್ಪಡುವ ಹೆಣ್ಣು ಲಿಂಗಾಣುಗಳನ್ನು ಉತ್ಪತ್ತಿ ಮಾಡುತ್ತೆ. ವೃಷಣಗಳು ವೀರ್ಯಾಣು ಎಂದು ಕರೆಯಲ್ಪಡುವ ಗಂಡು ಲಿಂಗಾಣುಗಳನ್ನು ಉತ್ಪತ್ತಿ ಮಾಡುತ್ತೆ. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್. ಸೊ ಹೆಣ್ಣು ಲಿಂಗಾಣು ಯಾವುದು ಮಾನವರಲ್ಲಿ ಅಂತಂದರೆ ಅದು ಅಂಡಾಣು. ಗಂಡು ಲಿಂಗಾಣು ಯಾವುದು ಅಂತಂದರೆ ವೃಷಣಗಳು ಬಿಡುಗಡೆ ಮಾಡುವಂಥ ವೀರ್ಯಾಣುಗಳಾಗಿರುತ್ತೆ. ಇನ್ನು ಅಂಡಾಣು ಮತ್ತು ವೀರ್ಯಾಣುಗಳ ಮಿಲನವನ್ನು ಎಂತ ಕರಿತೀವಿ? ನಿಷೇಚನ ಅಂತ ಕರಿತೀವಿ. ಈ ನಿಷೇಚನ ಆದಮೇಲೆ ಏನಾಗುತ್ತೆ? ಆ ಕೋಶಗಳು ಒಂದೇ ಆಗೋದಕ್ಕೆ ಅವೆಂತ ಕರಿತೀವಿ? ಯುಗ್ಮಜ ಅಂತ ಕರಿತೀವಿ. ಸೊ ದೇಹದಿಂದ ಹೊರಗಡೆ ನಿಷೇಚನ ಆದರೆ ಬಾಹ್ಯ ನಿಷೇಚನ, ಒಳಗಡೆನೇ ನಿಷೇಚನ ಆದರೆ ಆಂತರಿಕ ನಿಷೇಚನ ಅಂತಲೂ ಹಿಂದಿನ ತರಗತಿಯಲ್ಲಿ ಹೇಳಿದೆ. ಅದನ್ನೇ ಇಲ್ಲಿ ಎರಡು ಪಾಯಿಂಟ್ ಕೊಟ್ಟರು. ಸೊ ಎಕ್ಸಾಂಪಲ್ಸ್ನ ಹೇಳಿದ್ದಾರೆ. ಸೊ ಆಂತರಿಕ ನಿಷೇಚನ ಅಂದರೆ ಯಾವ್ಯಾವ್ದ್ರಲ್ಲಿ ನಡೆಯುತ್ತೆ? ಮನುಷ್ಯರಾಗಿರ್ಬೋದು, ಕೋಳಿಗಳಾಗಿರ್ಬೋದು, ಹಸುಗಳಾಗಿರ್ಬೋದು, ಇವುಗಳೆಲ್ಲ ಸಹ ಆಂತರಿಕ ನಿಷೇಚನ. ಸೊ ಅಂದರು ತಾಯಿಯ ಒಳಗಡೆ ಹೆಣ್ಣು ಹೆಣ್ಣು ಒಂದು ಸಂತಾನೋತ್ಪತ್ತಿಯ ಭಾಗದ ಒಳಗಡೆ ನಡೀತಾ ಹೋಗುತ್ತೆ. ಸೊ ಇಲ್ಲೇ ಇದೆ ಹೆಣ್ಣು ದೇಹದ ಹೊರಗೆ. ಸೊ ಹೆವಿ ಇಂಪಾರ್ಟೆಂಟ್, ಯಾವ್ದು ನಾವು ನೆನ್ಪಿಟ್ಕೋಬೇಕು? ನಾನು ಇದನ್ನ ಹಿಂದಿನ ತರಗತಿಯಲ್ಲಿ ಹೈಲೈಟ್ ಮಾಡಿ ಹೇಳಿದ್ದೆ. ಸೊ ನಾವು ಯಾವ ದೇಹವನ್ನು ನೆನ್ಪಿಟ್ಕೋಬೇಕಂದ್ರೆ ಹೆಣ್ಣಿನ ದೇಹದ ಹೊರಗೆ ನಡೆಯುವಂತಹ ನಾವು ನಿಷೇಚನವನ್ನು ಬಾಹ್ಯ ನಿಷೇಚನ ಅಂತ ಕರಿತೀವಿ. ಏನಕ್ಕೆ ನಾನು ಹೆಣ್ಣಿನ ದೇಹದಿಂದ ಒತ್ತಿ ಒತ್ತಿ ಹೇಳ್ತೀನಿ ಅಂತಂದರೆ ಈಗಾಗಲೇ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಎರಡರಿಂದ ಮೂರು ಬಾರಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದನ್ನು ಕಪ್ಪೆಗಳು, ಮೀನು ಮತ್ತು ನಕ್ಷತ್ರ ಮೀನುಗಳಲ್ಲಿ ಕಾಣ್ತಾ ಹೋಗ್ಬೋದು. ಯುಗ್ಮಜ ಮತ್ತೆ ಮತ್ತೆ ವಿಭಜನೆಗೊಂಡು ಭ್ರೂಣ ಆಗ್ತಾ ಹೋಗುತ್ತೆ. ಭ್ರೂಣವು ಮತ್ತಷ್ಟು ಬೆಳೆದ ಏನಾಗುತ್ತೆ? ಗರ್ಭಕೋಶದ ಭಿತ್ತಿಯಲ್ಲಿ ನಾಟಿಕೊಳ್ಳುತ್ತೆ. ನಾಟಿಕೊಂಡು ದೇಹದ ಎಲ್ಲ ಭಾಗಗಳನ್ನು ಗುರುತಿಸಬಹುದಾದ ಬೆಳವಣಿಗೆಯನ್ನು ಹಂತವನ್ನು ನಾವು ಭ್ರೂಣ ಅಂತ ಕರಿತೀವಿ. ಸೊ ಯುಗ್ಮಜ ಆದಮೇಲೆ ಒಂದೊಂದೇ ಜೀವಕೋಶಗಳು ವಿಭಜನೆ ಹೊಂದಿ ಅಭಿವರ್ಧನೆ ಹೊಂದಿ ಆ ಪಿಂಡವು ಏನಾಗ್ತಾ ಹೋಗುತ್ತೆ? ಭ್ರೂಣವಾಗಿ ಬದಲಾವಣೆ ಆಗ್ತಾ ಹೋಗುತ್ತೆ. ಇನ್ನು ಮಾನವರು, ಹಸುಗಳು, ನಾಯಿಗಳು ಮುಂತಾದವು ಮರಿಗಳಿಗೆ ಜನ್ಮ ನೀಡೋದ್ರಿಂದ ಅವುಗಳನ್ನ ಅಂತ ಕರಿತೀವಿ? ಜರಾಯುಜ ಪ್ರಾಣಿಗಳಂತ ಕರಿತೀವಿ. ಕೋಳಿ, ಕಪ್ಪೆ, ಅಲ್ಲಿ, ಚಿಟ್ಟೆ ಮುಂತಾದ ಮೊಟ್ಟೆ ಇಡುವಂಥ ಪ್ರಾಣಿಗಳನ್ನು ನಾವು ಅಂಡಜ ಪ್ರಾಣಿಗಳಂತ ಕರಿತೀವಿ. ಯಾವುದು ಮೊಟ್ಟೆ ಇಡ್ತಾವೋ ಅವು ಅಂಡಜ ಪ್ರಾಣಿಗಳು. ಇದ್ರ ಬಗ್ಗೆ ಸಂಪೂರ್ಣವಾಗಿ ಹೇಳಿದ್ದೇನೆ. ಇನ್ನು ಅದಾದಮೇಲೆ ಹೆವಿ ಇಂಪಾರ್ಟೆಂಟ್ ಆಗಿ ಕಪ್ಪೆಯ ಒಂದು ಸಂತಾನೋತ್ಪತ್ತಿಯಲ್ಲಿ ನಾವೇನು ತಿಳ್ಕೊಬೇಕಂತ ಹೇಳಿದೆ. ಏನು ತಿಳ್ಕೊಬೇಕು? ರೂಪ ಪರಿವರ್ತನೆ. ಏನು ರೂಪ ಪರಿವರ್ತನೆ ಅಂತಂದ್ರೆ ತೀವ್ರ ಬದಲಾವಣೆ ಮೂಲಕ ಪ್ರೌಢಾವಸ್ಥೆಯನ್ನು ತಲುಪುವ ಲಾರ್ವಾಗಳ ರೂಪಾಂತರವನ್ನ. ಏನು ಲಾರ್ವಾಗಳ ರೂಪಾಂತರ? ಸೊ ಮೊದಲಿಗೆ ಕಪ್ಪೆಗಳಲ್ಲಿ ಮೊಟ್ಟೆಗಳಿರ್ತವೆ. ಮೊಟ್ಟೆಗಳು ಏನಾಗ್ತವೆ? ಗೊದ ಮೊಟ್ಟೆಗಳಾಗ್ತಾ ಹೋಗ್ತವೆ. ಆ ಗೊದ ಮೊಟ್ಟೆಗಳು ಸೇಮ್ ನೋಡೋಕ್ಕೆ ಕಪ್ಪೆಗಳ ರೀತಿಯಾಗಿರಲ್ಲ, ಬೇರೆ ರೀತಿಯಾಗಿರ್ತವೆ. ಅದೇನಾಗುತ್ತೆ? ಒಂದೇ ರೀತಿಯಾಗಿ ಒಂದೇ ಸಮಯದಲ್ಲಿ ತೀವ್ರವಾಗಿ ಬದಲಾವಣೆ ಆಗುತ್ತೆ, ಹೆಚ್ಚಿನ ಬದಲಾವಣೆ ಆಗುತ್ತೆ. ಬದಲಾವಣೆ ಆಗಿ ಅದೇನು ಬದಲಾವಣೆ ಆಗುತ್ತೆ ಅಂತಂದರೆ ಕಪ್ಪೆಗಳ ರೀತಿಯಾಗಿ ಪ್ರೌಢಾವಸ್ಥೆಗೆ ಬರ್ತಾ ಹೋಗ್ತವೆ. ಅಂತಹ ಒಂದು ರೂಪಾಂತರವನ್ನು, ಸೊ ಮೊದಲಿಗೆ ಯಾವುದೋ ಒಂದು ರೂಪದಲ್ಲಿ ಇದ್ದಿದ್ದು ಈಗೇನಾಗ್ತಾ ಇದೆ, ಅದು ಕಪ್ಪೆಗಳಾಗಿ ಪರಿವರ್ತನೆ ಆಗ್ತಾ ಇದೆ. ಅದನ್ನು ನಾವು ರೂಪ ಪರಿವರ್ತನೆ ಅಂತ ಕರಿತಾ ಹೋಗ್ತೀವಿ. ಇನ್ನು ಏಕೈಕ ಪೋಷಕ ಜೀವಿಯನ್ನು ಮಾತ್ರ ಒಳಗೊಂಡಿರುವ ಸಂತಾನೋತ್ಪತ್ತಿ ಪ್ರಕಾರವನ್ನು ಅಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರೆಯುವರು. ಸೊ ಇವತ್ತಿನ ತರಗತಿಯಲ್ಲಿ ಹೇಳಿದ್ದೇನೆ.
ಇನ್ನು ಹೈಡ್ರಾದಲ್ಲಿ ಮರಿ ಹೈಡ್ರಾಗಳು ಮೊಗ್ಗುಗಳಿಂದ ಬೆಳೆಯುತ್ತವೆ. ಅಲೈಂಗಿಕ ಸಂತಾನೋತ್ಪತ್ತಿಯು ಈ ವಿಧಾನವನ್ನು ಮೊಗ್ಗುವಿಕೆ ಅಂತ ಕರೀತಾರೆ. ಸೊ ನಾವಿತ್ತು ಮಾಡಿದ ಎರಡು, ಒಂದು ಹೈಡ್ರಾ ಮತ್ತೊಂದು ಅಮೀಬಾ. ಅಮೀಬಾದಲ್ಲಿ ಯಾವ ರೀತಿಯಾಗುತ್ತೆ? ದ್ವಿವಿಧಳನ ಸಂತಾನೋತ್ಪತ್ತಿ ನಡೀತಾ ಹೋಗುತ್ತೆ. ಇನ್ನು ಈ ಪಾಠದಲ್ಲಿ ನಾವು ಏನೆಲ್ಲ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ನೋಡ್ತೀವಿ ಅನ್ನೋದ್ರೆ, ಸೊ ಮೊದಲಿಗೆ ಇಲ್ಲಿದೆ ಆಂತರಿಕ ನಿಷೇಚನ ಭಾಗವು ಸಂಭವಿಸುವ ಜಾಗ. ಎಸ್, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಮೊದಲ ಪ್ರಶ್ನೆ ಯಾವುದು? ಹೆಣ್ಣಿನ ದೇಹದೊಳಗಡೆ, ಹೆಣ್ಣು ಹೆಣ್ಣಿನ ದೇಹದ ಹೊರಗೆ, ಗಂಡಿನ ದೇಹದೊಳಗೆ, ಗಂಡಿನ ದೇಹದ ಹೊರಗೆ. ಸೊ ನಾನು ಈಗಾಗಲೇ ಹೇಳಿದೆ, ಒತ್ತಿ ಒತ್ತಿ ಎರಡು ಮೂರು ಸಲ ಹೇಳಿದೆ, ನಿಷೇಚನ ಪ್ರಕ್ರಿಯೆ ಎಲ್ಲಿ ನಡೆಯುತ್ತೆ? ಸೊ ನಾವು ಯಾವ್ದು ನೆನ್ಪಿಟ್ಕೋಬೇಕು? ಹೆಣ್ಣಿನ ದೇಹವನ್ನು ನೆನ್ಪಿಟ್ಕೋಬೇಕು. ಆವಾಗ ಆಪ್ಷನ್ ನಾಲ್ಕು ತಪ್ಪು, ಆಪ್ಷನ್ ಮೂರು ಸಹ ತಪ್ಪು. ಇಲ್ಲಿ ಕೊಟ್ಟಿರುವಂಥ ನಿಷೇಚನ ಹೆಣ್ಣಿನ ದೇಹದ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದರೆ ಅವ್ನು ಕೊಟ್ಟಿರುವಂಥದ್ದೇನು? ಆಂತರಿಕ ನಿಷೇಚನ. ಆಂತರಿಕ ಅಂದರೆ ಒಳಗೆ, ಹೆಣ್ಣಿನ ದೇಹದ ಒಳಗೆ. ಇದಕ್ಕೆ ಸರಿಯಾದ ಆಪ್ಷನ್ ಒಂದು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಒಂದು ಗೊದಮಟ್ಟೆ ಈ ಪ್ರಕ್ರಿಯೆ ಮೂಲಕ ವಯಸ್ಕ ಕಪ್ಪೆಯಾಗಿ ಪರಿವರ್ತನೆ ಆಗುತ್ತೆ. ಈಗ ತಾನೇ ಹೇಳಿದೆ, ಒಂದು ಗೊದಮಟ್ಟೆ ಏನಾಗುತ್ತೆ? ಒಂದು ಪ್ರೌಢಾವಸ್ಥೆ ಕಪ್ಪೆ ಆಗುತ್ತೆ. ಅದು ಎಂಥದ್ದಾಗುತ್ತೆ? ನಿಷೇಚನನ, ರೂಪ ಪರಿವರ್ತನೆನ, ನಾಟುವಿಕೆನ, ಮೊಗ್ಗುವಿಕೆನ. ಸೊ ಇದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಸೊ ಇದ್ರ ಬಗ್ಗೆ ಹೀಗೆ ತಾನೇ ಹೇಳಿದ್ದೀನಿ. ಸೊ ಇನ್ನು ಮುಂದಿನ ಪ್ರಶ್ನೆ ಏನಿದೆ, ಯುಗ್ಮಜದಲ್ಲಿ ಕಂಡುಬರುವಂಥ ಕೋಶ ಕೇಂದ್ರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಯುಗ್ಮಜದಲ್ಲಿ ಯಾವೆಲ್ಲ ಕೋ ಯಾವೆಲ್ಲ ಒಂದು ಗಂಡು ವೀರ್ಯಾಣು ಮತ್ತು ಹೆಣ್ಣು ಅಂಡಾಶಯವು ಬರುತ್ತೆ. ಸೊ ಅಲ್ಲಿ ಅದೇನಾಗುತ್ತೆ, ನಿಷೇಚನ ಆದಮೇಲೆ ಯುಗ್ಮಜ ಫಾರ್ಮೇಷನ್ ಆಗುತ್ತೆ. ಅಲ್ಲಿ ಪ್ರತಿಯೊಂದರಲ್ಲೂ ಒಂದೊಂದು ಕೋಶ ಇರುತ್ತೆ ಅಂತ ಹೇಳಿದ್ದೆ. ಹಾಗಾದರೆ ಅಲ್ಲಿ ಒಟ್ಟು ಎಷ್ಟು ಕೋಶಗಳು ಕಂಡು ಕಂಡು ಬರ್ತಾ ಹೋಗ್ತವೆ ಅನ್ನೋದನ್ನ ಅದು ಸೊನ್ನೆನ, ಒಂದ, ಎರಡ, ನಾಲ್ಕ. ಸೊ ಅದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ ಅಂತ ಹೇಳ್ತಾ, ಸಂಪೂರ್ಣವಾಗಿ ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಅಂದರೆ ಏನು ಎಂಬುದರ ಬಗ್ಗೆ ಈ ಒಂದು ತರಗತಿಯಲ್ಲಿ ತಿಳಿಸ್ಕೊಡ್ತಾ ಹೋಗಿದ್ದೀನಿ. ಇನ್ನು ಮುಂದಿನ ತರಗತಿಗಳಲ್ಲಿ ನಾವು ಯಾವ ಪಾಠವನ್ನು ನೋಡ್ತಾ ಹೋಗ್ತೀವಿ ಅಂತಂದರೆ, ಸೊ ಹೆವಿ ಇಂಪಾರ್ಟೆಂಟ್ ಪಾಠ ಅದು ಸಹ, ಅದು ಹದಿಹರೆಯಕ್ಕೆ ಸಂಬಂಧಿಸಿದಂತೆ ಹದಿಹರೆಯಕ್ಕೆ ಪ್ರವೇಶ. ಈಗ ಒಂದು ಮಗು, ಎಂಟನೇ ತರಗತಿಯ ಮಗು ಹದಿಹರೆಯಕ್ಕೆ ಪ್ರವೇಶ ಆಗ್ತಾ ಇದೆ ಅಂತಂದರೆ ಆ ಮಕ್ಕಳಲ್ಲಿ ಯಾವ ರೀತಿಯ ಬದಲಾವಣೆಗಳಾಗ್ತವೆ, ಹಾರ್ಮೋನ್ಗಳ ಪ್ರಭಾವ ಯಾವ ರೀತಿಯಾಗಿ ಆಗುತ್ತೆ, ಅದು ಪ್ರೌಢಾವಸ್ಥೆಗೆ ಬಂದ ಮೇಲೆ ಅದರಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತವೆ, ಅದು ದೈಹಿಕವಾಗಿ ಆಗಿರ್ಬೋದು, ಭೌತಿಕವಾಗಿ ಆಗಿರ್ಬೋದು, ಮಾನಸಿಕವಾಗಿ ಆಗಿರ್ಬೋದು, ಯಾವೆಲ್ಲ ರೀತಿಯಾಗಿ ಬದಲಾವಣೆ ಆಗುತ್ತೆ ಎಂಬುದ್ರ ಬಗ್ಗೆ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗ್ತೀವಿ ಹದಿಹರೆಯಕ್ಕೆ ಪ್ರವೇಶ ಅನ್ನುವಂಥ ಪಾಠ. ಸೊ ಇದು ಸಹ ಹೆವಿ ಇಂಟ್ರೆಸ್ಟಿಂಗ್ ಪಾಠ ಆಗಿರುತ್ತೆ. ಸೊ ಇಂದಿನ ಪಾಠ ಇಂದಿನ ತರಗತಿಯಲ್ಲಿ ಏನು ಹಿಂದೆ ಮತ್ತು ಇವತ್ತು, ಸೊ ಎರಡೂ ಕ್ಲಾಸಲ್ಲಿ ನಾವೇನು ತಿಳ್ಕೊಂಡಿದ್ದೀವಿ, ಲೈಂಗಿಕ ಸಂತಾನೋತ್ಪತ್ತಿ ಸಂತಾನೋತ್ಪತ್ತಿ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿಯ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿದ್ದೇವೆ. ಸೊ ಇದಿಷ್ಟು ಬೇಸಿಕ್ಸ್ ನಿಮ್ಗೆ ನೆನಪಿದ್ರೆ, ಸೊ ಫಸ್ಟ್ ಪಿ ಯು ಸಿಯಲ್ಲಿ ನಿಮಗೆ ಸೈನ್ಸ್ ಇದೆ, ಸೈನ್ಸಲ್ಲಿ ನಿಮಗೆ ಫಸ್ಟ್ ಪಿ ಯು ಸಿ ಮತ್ತು ಸೆಕೆಂಡ್ ಪಿ ಯು ಸಿಯಲ್ಲಿ ಈ ಒಂದು ಚಾಪ್ಟರ್ಸ್ ಮೇಲೆ ನಿಮಗೆ ಹೆಚ್ಚಿನ ಒಂದು ಈ ಬೇಸಿಕ್ ನಾಲೆಡ್ಜ್ ಇದ್ದರೆ ಅಲ್ಲಿನ ಪಾಠಗಳು ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತಾ ಹೋಗ್ತವೆ ಅಂತ ಹೇಳ್ತಾ, ಸೊ ಸ್ಪರ್ಧಾ ಮಿತ್ರರೇ, ಇದಿಷ್ಟು ಸಂಪೂರ್ಣವಾಗಿ ಪ್ರಾಣಿಗಳ ಸಂತಾನೋತ್ಪತ್ತಿಯ ಪಾಠ. ಇದೇ ರೀತಿಯ ಮತ್ತಷ್ಟು ಪಾಠಗಳಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ಪಾಠಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗ್ತವೆ. ಅದರ ಜೊತೆಗೆ ಈ ಎರಡು ಪ್ರಶ್ನೆಗಳನ್ನು ಕೇಳಿದ್ದೇನೆ, ಇದಕ್ಕೂ ಸಹ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಕಮೆಂಟ್ ಮುಗಿದ ನಂತರ ಸೊ ತರಗತಿಗಳ ಮುಂದಿನ ತರಗತಿಗಳನ್ನು ನಿಮಗೆ ನೋಟಿಫಿಕೇಶನ್ ಸಿಗಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.